ಇಂದು ಕುಷ್ಟಗಿ ತಾಲೂಕಿನ ಮುದೇನೂರು ಮತ್ತು ಜುಮ್ಲಾಪುರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ನಶಾ ಮುಕ್ತ ಭಾರತ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದು ಅಂಗವಾಗಿ ಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಯಿತು ಮತ್ತು ನಲವತ್ತೈದು ನಿಮಿಷಗಳ ಕಾಲ ನಶಾ ಮುಕ್ತ ಭಾರತ ಅಭಿಯಾನ ಕುರಿತು ಸೆಮಿನಾರ್ ನಡೆಸಲಾಯಿತು. ವರದಿಗಾರರು ಚಂದ್ರಶೇಖರ್ ಕುಂಬಾರ್, RURAL NEWS, Mudenur.
ಮದ್ಯಪಾನ ಮಾರಕ್ಕೆ ಲೈಸೆನ್ಸ್ ಯಾಕೆ ಕೊಡ್ತಾರೆ ಸರ್ ಸರ್ಕಾರ?
ಮದ್ಯಪಾನ ಧೂಮಪಾನ ಲೈಸೆನ್ಸ್ ಕೊಡ್ತಾರೆ.
ಮದ್ಯಪಾನ, ಯಾಕೆ?
ಅವ್ರ ಅವರ ಏನಾದ್ರ ಲೈಸೆನ್ಸ್ ಕೊಡಲಿಲ್ಲ, ಅವ್ರ ಮಾರಕ್ಕೆ ಅನುಮತಿ ಕೊಡಲಿಲ್ಲ ಅಂದ್ರ ನಾವು ಇದು ಮಾಡಕ್ಕಲ್ಲ. ಅವ್ರದ್ದು.
ಮದ್ಯಪಾನ
ಅವರ ಏನಾದ್ರ ಲೈಸೆನ್ಸ್ ಕೊಡಲಿಲ್ಲ, ಅವರ ಮಾರಕ್ಕೆ ಅನುಮತಿ ಕೊಡಲಿಲ್ಲ ಅಂದ್ರ ನಾವು ಇದು ಮಾಡಕ್ಕಲ್ಲ.
ಇವೆಲ್ಲ.
ಅವ್ರದ್ದು ನಶಾ ಮುಕ್ತ ಭಾರತ ಇದು ಸರ್.
ಹೌದು.
ಈಗ ಡ್ರಗ್ಸ್ ಹೆಂಗ?